ತಿರುಗಿಸಿ ಇಲ್ಲಿಂದ ಹಿಡಿದು ನಾವು ತುಮಕೂರಿನವರೆಗೆ, ಕೋಲಾರದವರೆಗೆ ನೀರನ್ನು ಕೊಡ್ತಕ್ಕಂಥ ಒಂದು ಮಹತ್ತರವಾದಂಥ ಯೋಜನೆ. ಅದನ್ನ ಅಂದಿನ ಮುಖ್ಯಮಂತ್ರಿಗಳಾಗಿದ್ದಂಥ ಸಿದ್ದರಾಮಣ್ಣ ಈ ಯೋಜನೆಗೆ ಶಂಕುಸ್ಥಾಪನೆಯನ್ನ ಚಿಕ್ಕಬಳ್ಳಾಪುರದಲ್ಲಿ ಹಾಕಿದ್ರು 2014ನೇ ಇಸ್ವಿನಲ್ಲಿ. ಆಮೇಲೆ ಆ ಯೋಜನೆ ಫಲಪ್ರದ ಆಗಲ್ಲ, ಇದೊಂದು ಏನೋ ಒಂಥರ ಕೆಟ್ಟ ಪ್ರವೃತ್ತಿಯ ಭಾವನೆಗಳನ್ನ ಈ ಜಿಲ್ಲೆಯ ವಿರೋಧಿ ಬಣ, ಈ ಜಿಲ್ಲೆಯ ರಾಜಕೀಯದ ವಿರೋಧಿ ಬಣ ಸೃಷ್ಟಿ ಮಾಡಿಕೊಂಡು ಇಲ್ಲಿವರೆಗೆ ಬಂದ್ರು. ಅಲ್ಲಿ ನೀರು ಸಿಗೋದಿಲ್ಲ, ಸುಮ್ಮನೆ ದುಡ್ಡು ವ್ಯಯ ಮಾಡ್ತಾ ಇದ್ದಾರೆ, ದುಡ್ಡು ವೇಸ್ಟು ಅಂತಕ್ಕಂಥದ್ದನ್ನ ಮಾಡ್ಕೊಂಡು ಬರ್ತಾ ಇದ್ರು. ಆದ್ರೆ ಇವತ್ತು ಆ ಯೋಜನೆ ಫಲಪ್ರದವಾಗಿ 6ನೇ ತಾರೀಕು ಈ ರಾಜ್ಯದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಈ ಭಾಗದ ಎಲ್ಲ ಫಲಾನುಭವಿ ಶಾಸಕರುಗಳು, ಮುಖಂಡರುಗಳು ನಾವೆಲ್ಲ ಸೇರಿ ಅದರ ಉದ್ಘಾಟನೆಯನ್ನು ಮಾಡ್ತಾ ಇದ್ದೀವಿ. ಈಗಾಗಲೇ ಒಂದೇ ಒಂದು ಮೋಟರ್ನಲ್ಲಿ ಎತ್ತಕ್ಕಂಥ ನೀರಿನಲ್ಲಿ ಬೇಲೂರು ತಾಲೂಕಿನ ಹಳೆಬೀಡು, ಬೆಳವಾಡಿ, ಅದಾದ ಮೇಲೆ ಈಗಾಗಲೇ ತುಂಬಿ ದೇವನೂರ್ ಕಡೆಗೆ, ವೇದಾ ರಿವರ್ ಕಡೆಗೆ ನೀರು ಹೋಗ್ತಾ ಇದೆ. ಒಂದೇ ಒಂದು ಸ್ಟಾರ್ಟ್ ಮಾಡಿರೋದು ಇನ್ನು ಅಷ್ಟೇ. ಇನ್ನು ನಾಲ್ಕನ್ನ ಇನ್ನೂ ಎರಡು ಇದರಲ್ಲಿ ನೀರನ್ನ ಮಾಡೋ ಕೆಲಸ ಇನ್ನೂ ಸ್ವಲ್ಪ ಸ್ಥಗಿತ ಇದೆ. ಇನ್ನು 4 ರೆಡಿ ಇದೆ. 4ನ್ನ ಅವತ್ತು ಉದ್ಘಾಟನೆ ಮಾಡ್ತಾರೆ ಮಂತ್ರಿಗಳು, ಎಲ್ಲ ಮಂತ್ರಿಗಳು ಬರ್ತಾರೆ. ಇದೊಂದು ನಮ್ಮ ಕಾಂಗ್ರೆಸ್ ಸರ್ಕಾರದ ಬಹಳ ಮಹತ್ತರವಾಗಿರ್ತಕ್ಕಂಥ DK Shivakumar ಅವರನ್ನ ನಾವು ಈ ಸಂದರ್ಭದಲ್ಲಿ ನೆನೆಸ್ಕೋಬೇಕು. ಅವರು ನೀವು ಬರ್ತಾ ಇದ್ರಿ, ಎಲ್ಲಾ ಮಂತ್ರಿಗಳು ಬಂದಾಗಲೂ ಬರೋರು, ಒಂದು ವಿಸಿಟ್ ಕೊಡೋರು. ಆದ್ರೆ ಒಂದು 400 ಮೀಟರ್ ದೂರ ಪೈಪ್ ಲೈನ್ ನ ಒಬ್ಬ ಕರೆಂಟ್ ಉತ್ಪತ್ತಿ ಮಾಡುವಂತ ಮನುಷ್ಯ ಇನ್ನ ನೀರ್ ನಿಂತೋದ್ರೆ ನನಗೆ ಕರೆಂಟ್ ಉತ್ಪತ್ತಿ ಮಾಡಕ್ ಆಗ್ತಿಲ್ಲ ಅಂತ ಹೇಳ್ಬಿಟ್ಟು ಅದನ್ನ ತಡೆ ಒಡ್ಡಿ ಇಲ್ಲಿಯವರೆಗೂ ಅದನ್ನ ಬಿಟ್ಕೊಡ್ದಂಗೆ ಸಾಹಸ ಮಾಡಿದ್ದ. ಆದ್ರೆ DK Shivakumar ಅವರು ಸ್ಪಾಟಿಗೆ ಬಂದ್ರು, ತತ್ಕ್ಷಣ ತೀರ್ಮಾನ ತಗೊಂಡು ಅದು ನೋಡ್ದಾಕ್ಷಿ ಆ ಲೈನ್ ಕ್ಲಿಯರ್ ಮಾಡಿ ಇವತ್ತು ನೀರು ಬರುವಂತ ರೀತಿಯಲ್ಲಿ ಮಾಡಿದ್ದಾರೆ. ಅದನ್ನ ನಾವು ಶ್ಲಾಘನೆ ಮಾಡಲೇಬೇಕು. ಅದಾದ ಮೇಲೆ ಬಹಳ ಹೆಚ್ಚಿನ ಮಟ್ಟದ ಒಂದು ವ್ಯವಸ್ಥಿತವಾಗಿರ್ತಕ್ಕಂಥ ಅದಕ್ಕೆ ಹಣಕಾಸನ್ನು ಒದಗಿಸೋದ್ರಿಂದ ಹಿಡಿದು ಪ್ರತಿಯೊಂದರಲ್ಲಿ ಉತ್ತೇಜನ ವಹಿಸಿ ಇವತ್ತು ಕಾಂಗ್ರೆಸ್ ಸರ್ಕಾರ ಈ ಯೋಜನೆ ಕಾಂಗ್ರೆಸ್ ಸರ್ಕಾರದಿಂದಲೇ ಪ್ರಾರಂಭ ಆಯಿತು. ಈ ಕಾಂಗ್ರೆಸ್ ಸರ್ಕಾರದಿಂದಲೇ ಇಷ್ಟು ಇದಕ್ಕೆ ನಾವು ನೀರನ್ನ ಕೊಡ್ತೀವಿ, ಈ ತರ ಸಮುದ್ರಕ್ಕೆ ಹೋದದ್ದಂತ ನೀರನ್ನ ತಿರುಗಿಸಿ ಈ ಕಡೆ ತಿರುಗಿಸಿ ನಾವು ಇವತ್ತು ಕೊಡ್ತಾ ಇದೀವಿ ಅಂತಕ್ಕಂಥ ಒಂದು ಮಹತ್ತರವಾಗಿರ್ತಕ್ಕಂಥ ಇಡೀ ರಾಜ್ಯದಲ್ಲೇ ಇದೊಂದು ವಿನೂತನವಾಗಿರ್ತಕ್ಕಂಥ ಯೋಜನೆ. ಈ ಯೋಜನೆ ಫಲಪ್ರದ ಆಗಿದೆ. ಈ ಯೋಜನೆಯನ್ನ ಜನಗಳಿಗೆ ಅರ್ಪಣೆ ಮಾಡಲಿಕ್ಕೆ 6ನೇ ತಾರೀಕು ಸನ್ಮಾನ್ಯ ಮುಖ್ಯಮಂತ್ರಿಗಳು ಇವರೆಲ್ಲ ಬರ್ತಾ ಇದ್ದಾರೆ. ನಾನು ಇದ್ರ ಬಗ್ಗೆ ಯಾರ್ಯಾರು ಇದ್ರ ಬಗ್ಗೆ ಟೀಕೆ ಮಾಡ್ತಾ ಇದ್ರು ಅವ್ರಿಗೆಲ್ಲ ನಾನು ಉತ್ತರ ಕೊಡೋಕೆ ಹೋಗಲ್ಲ. ನಾನು ಅನುಭವಿಸಿದ್ದೀನಿ ಆ ಉತ್ತರದಲ್ಲಿ ನಾನು.
ಮುಖ್ಯಮಂತ್ರಿಗಳು, ಮಾನ್ಯ ಉಪಮುಖ್ಯಮಂತ್ರಿಗಳು ನೆರವೇರಿಸಿಕೊಟ್ಟಿದ್ದಾರೆ. ಎಲ್ಲ ಸಂಪುಟದ ಎಲ್ಲ ಸಚಿವರು ಸಹ ಇದಕ್ಕೆ ಭಾಗಿಯಾಗಿದ್ದಾರೆ. ಮತ್ತೆ ಯಾರ್ಯಾರು ಈ ಯೋಜನೆಯ ಫಲಾನುಭವಿಗಳು ಅಂತ ಜಿಲ್ಲೆಗಳಿಗೂ ಸಹ ಆ ಜಿಲ್ಲೆಯ ಶಾಸಕರುಗಳು ಸಹ ಭಾಗವಹಿಸಲಿದ್ದಾರೆ. ಜೊತೆಗೆ ಒಂದು ಗಾದೆನೇ ಇದೆ, ಟೀಕೆ ಯಾವತ್ತೂ ಉಳಿಯಲ್ಲ, ಕೆಲಸನೇ ಉಳಿಯೋದು. ಅದೇ ರೀತಿ ಟೀಕೆ ಹತ್ತು ಹಲವಾರು ಎತ್ತಿನ ಯೋಜನೆಗೆ, ಒಳೆ ಯೋಜನೆಗೆ ಟೀಕೆಗಳು ಬಂತು. ಅದು ಒಂದು ಮಹತ್ವಾಕಾಂಕ್ಷಿ ಯೋಜನೆ, ನಮಗೆಲ್ಲ ಸಂತೋಷ ಆಗುವಂಥದ್ದು ಒಂದು ಸುದಿ ದಿನ, ನಮಗೆಲ್ಲ ಒಂದು ಹಬ್ಬದ ವಾತಾವರಣ ನಮ್ಮ ಜಿಲ್ಲೆಗಾಗಿರ್ಬೋದು, ತುಮಕೂರು, ಚಿಕ್ಕಬಳ್ಳಾಪುರ, ಎಲ್ಲ ಜಿಲ್ಲೆಗೂ ಇನ್ನೂ ಹತ್ತು ಹಲವು ಜಿಲ್ಲೆಗಳಿಗೆ ಒಂದು ಮಹತ್ವಾಕಾಂಕ್ಷೆ ಯೋಜನೆ ಇದು. ಈ ಯೋಜನೆ ಕಳೆದ ನಮ್ಮ ಏನು ಘನ ಸರ್ಕಾರದ ಉಪಮುಖ್ಯಮಂತ್ರಿಗಳು ಇರಿಗೇಷನ್ ನೀರಾವರಿ ಸಚಿವರಾದ ಮೇಲೆ ಆಗಸ್ಟ್ ತಿಂಗಳಲ್ಲಿ 2020-23ರಲ್ಲಿ ಒಂದು ಸಭೆಯನ್ನು ಮಾಡ್ತಾರೆ. ನೀವೆಲ್ಲ ನಮ್ಮ ಮಾಧ್ಯಮ ಮಿತ್ರರುಗಳು ಆ ಸಭೆಗೆ ಬರ್ತೀರಿ. ಆ ಸಭೆಯಲ್ಲಿ ಒಂದು ದಿಟ್ಟ ನಿರ್ಧಾರ ತಗೊಂಡು ಅವತ್ತು ಏನು ಹತ್ತು ಹಲವು ತೊಡಕುಗಳಿತ್ತು ಕಾಮಗಾರಿಗಳಿಗೆ, ಆ ಒಂದು ದಿಟ್ಟ ನಿರ್ಧಾರವೇ ಇವತ್ತು ಈ ನೀರಿನ ಬಿಡುಗಡೆಗೆ ಕಾರಣ ಅಂತಲೇ ಹೇಳ್ಬೋದು. ಮಾಧ್ಯಮ ಮುಖಾಂತರ ಎಲ್ಲ ನಮ್ಮ ರಾಜ್ಯದ ಜನತೆಗಳಿಗೆ ನಾನು ಮನವಿಯನ್ನ ಮಾಡ್ತೀನಿ. ಶುಕ್ರವಾರದಂದು ಆ ಒಂದು ಯೋಜನೆ ಕಣ್ತುಂಬಿಕೊಳ್ಳೋಣ, ನಾವೆಲ್ಲ ಸೇರಿ ಕಣ್ತುಂಬಿಕೊಳ್ಳ. ಯಾಕಂತ ಹೇಳಿದ್ರೆ ಎಷ್ಟೋ ಬರದ ನಾಡುಗಳಿಗೆ, ಬರದ ಜಿಲ್ಲೆಗಳಿಗೆ ಈ ನೀರು ಹೋಗ್ತದೆ. ನಮ್ಗೆ ಇನ್ನೊಂದು ಹೆಮ್ಮೆ ಅಂತ ಹೇಳಿದ್ರೆ ನಮ್ಮ ಜಿಲ್ಲೆ, ನನ್ನ ಸಂಸದನಾಗಿ ನಮ್ಗೆ ಹೆಮ್ಮೆ ಆಗ್ತದೆ. ನಮ್ಮ ಜಿಲ್ಲೆಯಿಂದ ಬೇರೆ ಜಿಲ್ಲೆಗಳಿಗೆ, ರೈತರಿಗೆ, ಜಾನುವಾರುಗಳಿಗೆ ಈ ಒಂದು ನೀರಾವರಿ ಯೋಜನೆಯಿಂದ ಉಪಯೋಗ ಆಗ್ತದೆ ಅನ್ನೋದು. ಅದು ಬಿಟ್ಟರೆ ನಾನು ಇದು ಮೋಡ ಬಗ್ಗೆ ಮಾತಾಡಬೇಕು ಅಂದರೆ 9ನೇ ತಾರೀಕಿಗೆ ಒಂದು ಪೋಸ್ಟ್.